ಬಿಜೆಪಿ ಶಾಸಕರಾದಂಥ ಬಸವನಗೌಡ ಪಾಟೀಲ ಯತ್ನಾಳ್ ಅವರನ್ನ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದನ್ನು ನಾವು ಮನವಿ ಮುಖಾಂತರ ನಮ್ಮ ಬಿಜೆಪಿ ಹೈಕಮಾಂಡ್ಗೆ ಒಂದು ಮತ್ತೊಮ್ಮೆ ಅವರನ್ನು ಮತ್ತೊಮ್ಮೆ ಪರಿಶೀಲಿಸಿ ಮತ್ತೊಮ್ಮೆ ಪಕ್ಷದಲ್ಲಿ ಉಳಿಸಿಕೊಳ್ಳಲು ಒತ್ತಾಯ ಮಾಡುವೋಸ್ಕರ ನಾವಿಲ್ಲೆಲ್ಲ ಕೂಡಿದ್ದೀವಿ. ಅದು ಬಿಟ್ಟು ಬೇರೆ ಯಾವುದೇ ಪಕ್ಷಕ್ಕಾಗಿ, ಯಾವುದೇ ಜಾತಿಯಲ್ಲಿ ಬೇರೆ ಒಬ್ಬರು ಯಾರಿಗೂ ವೈಯಕ್ತಿಕವಾಗಿ ಯಾರಿಗೂ ಮಾತನಾಡದೆ, ಓನ್ಲಿ ನಮ್ಮ ಕೆಲಸ ಮತ್ತೊಮ್ಮೆ ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಪಕ್ಷಕ್ಕೆ ಕರೆದುಕೊಂಡು ನಮ್ಮ ಪಕ್ಷವನ್ನು ನಮ್ಮ ಉತ್ತರ ಕನ್ನಡದಲ್ಲಿ ಇನ್ನಷ್ಟು ಹೆಚ್ಚು ಬಲಗೊಳಿಸಲು ನಾವಿಲ್ಲಿ ಸೇರಿದ್ದೇವೆ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಬಿಜೆಪಿ ಪಕ್ಷದ ಹಿರಿಯರಾದ ಶ್ರೀ ಬಸನಗೌಡ ಯತ್ನಾಳ್ ಪಾಟೀಲ್ ಅವರನ್ನು ಬಿಜೆಪಿ ಪಕ್ಷಕ್ಕೆ ಮರು ಸೇರ್ಪಡೆಗೆ ಬೃಹತ್ ಪ್ರತಿಭಟನೆ. ಇಂದು ತೇರದಾಳ ಮತಕ್ಷೇತ್ರದ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ನಗರದಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಹಿರಿಯರು, ಹಿಂದೂ ಸಂಘಟನೆಗಳು ಕೂಡಿ ಹಜಾರೆ ಟೆಕ್ಸ್ಟೈಲ್ ಹತ್ತಿರ ಶ್ರೀ ಭಗೀರಥ ಸರ್ಕಲ್ನಲ್ಲಿ ಕೆಲ ಗಂಟೆಗಳ ಕಾಲ ಬಂದ್ ಮಾಡಿ ಪ್ರತಿಭಟನೆ ಮಾಡಿದರು. ಬಿಜೆಪಿ ಪಕ್ಷದ ಹಿರಿಯ ನಾಯಕರು, ಕರ್ನಾಟಕದ ಹುಲಿ, ಫೈರ್ ಬ್ರ್ಯಾಂಡ್ ಅವರನ್ನು ಪಕ್ಷಕ್ಕೆ ಮರು ಸೇರ್ಪಡೆ ಮಾಡಬೇಕು. ಇಲ್ಲವಾದರೆ ಪಕ್ಷಕ್ಕೆ ತುಂಬಲಾರದ ನಷ್ಟ ಮತ್ತು ಹೈಕಮಾಂಡ್ ಇದನ್ನು ತೀವ್ರವಾಗಿ ಪರಿಶೀಲಿಸಬೇಕು. ನಮ್ಮ ಬಿಜೆಪಿ ಪಕ್ಷಕ್ಕೆ ಆಧಾರ ಸ್ತಂಭ. ಅದಕ್ಕೆ ತಮ್ಮಲ್ಲಿ ವಿನಂತಿ, ಮತ್ತೆ ನಮ್ಮ ಶ್ರೀ ಬಸವನಗೌಡ ಯತ್ನಾಳ್ ಪಾಟೀಲ್ ಅವರನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಬೇಕು ಎಂದು ಶ್ರೀ ಸಂಜಯ್ ತೆಗ್ಗಿ ಮತ್ತು ರಬಕವಿ ತಾಲೂಕಿನ ಎಲ್ಲ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದರು. ಉಪಸ್ಥಿತಿಯಲ್ಲಿ ಶ್ರೀ ಶ್ರೀಶೈಲ್ ದಲಾಲ್ ಮತ್ತು ಶ್ರೀ ಬಸವರಾಜ್ ತೆಗ್ಗಿ, ಶ್ರೀ ಮಹಾದೇವ್ ಕೊಟ್ಯಾಳ್, ಶ್ರೀ ಹೊಸಮನಿ ಸರ್, ಶ್ರೀ ಮಹಾದೇವ್ ಧೂಪ್ದಾಳ್, ಶ್ರೀ ಪ್ರವೀಣ್ ಹಜಾರೆ, ಶ್ರೀ ರವಿ ಗಡಾದ್ ಮುಂತಾದವರು ಹಾಜರಿದ್ದರು. ವರದಿಗಾರರು ಸಂಗಪ್ಪ ಪಿಚ್ಚತಿರ್ಗಿ, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಏನಾದರೂ 2028 ಅಥವಾ ಅದಕ್ಕಿಂತ ಮೊದಲು ಎಲೆಕ್ಷನ್ ಅನೌನ್ಸ್ ಆದ್ರೆ ಅಷ್ಟರೊಳಗೆ ನಮ್ಮ ಬೇರೆ ಹೈಕಮಾಂಡ್ದವರು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳರನ್ನ ರಾಜ್ಯದ ಅಧ್ಯಕ್ಷರನ್ನಾಗಿ ಮಾಡಿ ನಮ್ಮೆಲ್ಲರ ಆಸೆಯನ್ನ ಈಡೇರಿಸಬೇಕು. ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮುಂದಿನ ಮುಖ್ಯಮಂತ್ರಿ ಆಗುವ ಮತ್ತು ಎಲ್ಲ ಉತ್ತರ ಕರ್ನಾಟಕದ ಮುಂಚೂಣಿಯಲ್ಲಿ ನಡೆಯುತ್ತಿರುವಂತಹ ಎಲ್ಲ ನಮ್ಮ ಸಮಾಜಗಳ ಕಣ್ಮಣಿಯಾಗಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳರನ್ನ ಒಂದು ಕುತಂತ್ರದಿಂದ ಅಲ್ಲಿ ಹಿನ್ನಡೆಯನ್ನು ಮಾಡಿದ್ದಾರೆ. ಅದು ಯಾರಿಗೂ ಸಹನೆ ಇಲ್ಲ. ಕುಟುಂಬ ರಾಜಕಾರಣವನ್ನು ಧಿಕ್ಕರಿಸಿ ಅವರು ಮಾತನಾಡಿದ್ದು, ಅವರಿಗೆ ಯಾವ ರೀತಿಯಿಂದ ಹುಳ ಕಡ್ದಂಗ ಆಗಿರ್ಬೇಕು ಅವ್ರ ಹೊಟ್ಟೆಗ ಇರ್ಲಿ. ಆದ್ರೆ ಬರ್ಲಿರುವಂತಹ ಸತ್ಯಮೇವ ಜಯತೆ ಅನ್ನುವಂಗ ಸತ್ಯಕ್ಕೆ ಜಯ ಆಗ್ಬೇಕು. ಆ ನಮ್ಮ ಸತ್ಯದ ಕೂಗು ದಿಲ್ಲಿವರೆಗೆ ಹೋಗಿ ಇವರ ಗೌರವಯುತವಾಗಿ ಮತ್ತೆ ಬಿಜೆಪಿಗೆ ತಗೊಂಡು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳರನ್ನ ಬಿಜೆಪಿಯ ಅಧಿಕೃತ ಶಾಸಕರನ್ನಾಗಿ ಅಥವಾ ರಾಜ್ಯದ ಅಧ್ಯಕ್ಷರನ್ನಾಗಿಯೂ ಕೂಡ ಮಾಡಬೇಕಂತ ನಮ್ಮೆಲ್ಲರ ಆಗ್ರಹ ಆಗಿದೆ. ಜೈ ಹಿಂದ್.
ಬಸನಗೌಡ ಯತ್ನಾಳ್ ಅವರಿಗೆ, ಬಸನಗೌಡ ಯತ್ನಾಳ್.
ತೇರದಾಳ ಮತಕ್ಷೇತ್ರದ ಎಲ್ಲಾ ಗ್ರಾಮಗಳಿಂದ ಇವತ್ತ ಇಷ್ಟೆಲ್ಲಾ ಸಂಖ್ಯೆಯಲ್ಲಿ ಸೇರಿರೋದು ಒಂದು ಉದ್ದೇಶ ಏನಪ್ಪಾ ಅಂದ್ರ, ಶ್ರೀಯುತ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರನ್ನ ಏನು ಉಚ್ಚಾಟನೆ ಮಾಡಿದಾರ, ಆ ಉಚ್ಚಾಟನೆಯನ್ನ ವಾಪಸ್ ಪಡ್ಕೋಬೇಕಂತ. ಇಡೀ ಉತ್ತರ ಕರ್ನಾಟಕದೊಳಗ ಸಣ್ಣ ಮಗುನು ಫೋಟೋ ನೋಡ್ರೆ ಗುರುತಿಸ್ತೈತೆ ಅಂತ ಹೇಳಿ ಯಾರಾದ್ರೂ ಒಬ್ಬ ವ್ಯಕ್ತಿ ಇದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಮಾತ್ರ. ಅದಕ್ಕ ನಾವೆಲ್ಲರೂ ವಿನಂತಿ ಮಾಡ್ಕೋತೀವಿ ಕೇಂದ್ರ ಶಿಸ್ತು ಸಮಿತಿಗೆ, ತಾವೇನು ಉಚ್ಚಾಟನೆ ಮಾಡಿರಿ, ಆ ಉಚ್ಚಾಟನೆ ಆದೇಶವನ್ನ ಹಿಂಪಡೆದುಕೊಂಡು ಶ್ರೀಯುತ ಉತ್ತರ ಕರ್ನಾಟಕದ ಪ್ರಭಾವಿ ವ್ಯಕ್ತಿ, ಇಡೀ ಇವತ್ತ ಕರ್ನಾಟಕದಾದ್ಯಂತ ಪ್ರಭಾವಿ ವ್ಯಕ್ತಿ ಆಗ್ಯಾರ. ಬಿಜೆಪಿ ಬಗ್ಗೆ ಅತಿ ಕಾಳಜಿ ಉಳ್ಳಂತ ವ್ಯಕ್ತಿ. ಈ ವ್ಯಕ್ತಿ ಅಬ್ಸರ್ವ್ ಮಾಡ್ತೀವ, ಬಹಳಷ್ಟು ಜನ ಇವತ್ತ ಭೇಟಿ ಆಗಾಕೋದು ಹೋದ್ವಿ ಅಂದ್ರ ನುಗ್ಗಿಸ್ತಿರ್ತಾರ. ಪ್ರೀತಿಯಿಂದ ಕರೆದು ಹೆಗಲ ಮೇಲೆ ಕೈ ಹಾಕೊಂಡು ಫೋಟೋ ತಗೊಂಡು ಕಾರ್ಯಕರ್ತರು ಮಾತಾಡಿಸ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್.